ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ. ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ. ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಾವು ಭಾರತೀಯರು, ನಾವು ಬಂಧು ಬಾಂಧವರು. ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ. ಭಾಷೆ ಬೇರೆ, ವೇಷ ಬೇರೆ, ದೇಶ ಮಾತ್ರ ಒಂದೇ. ಜಾತಿ ಬೇರೆ, ರೀತಿ ಬೇರೆ, ನೀತಿ ಮಾತ್ರ ಒಂದೇ. ಭಿನ್ನಮತೀಯರಾದರೂ ನಾವು ಭಾರತೀಯರು. ಭಿನ್ನಮತೀಯರಾದರೂ ನಾವು ಭಾರತೀಯರು. ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ಗಂಗೆ ತುಂಗೆ ಯಮುನೆಯರು ಹರಿವ ಪುಣ್ಯ ನಾಡಿದು. ಗಂಗೆ ತುಂಗೆ ಯಮುನೆಯರು ಹರಿವ ಪುಣ್ಯ ನಾಡಿದು. ಹಿರಿಮೆ ಗರಿಮೆ ಪ್ರಕೃತಿ ಸಿರಿಮೆ ಇರುವ ಗಣ್ಯ ಬೀಡಿದು. ಹಿರಿಮೆ ಗರಿಮೆ ಪ್ರಕೃತಿ ಸಿರಿಮೆ ಇರುವ ಗಣ್ಯ ಬೀಡಿದು. ನಮ್ಮ ತಾಯಿ ನಾಡಿದು, ಹೆಮ್ಮೆ ತರುವ ಬೀಡಿದು. ನಮ್ಮ ತಾಯಿ ನಾಡಿದು, ಹೆಮ್ಮೆ ತರುವ ಬೀಡಿದು. ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಮ್ಮ ಭಾರತೀಯರ ಮನವು ಮಹಾಸಾಗರ. ನಮ್ಮ ಭಾರತೀಯರ ಹೃದಯ ಸ್ನೇಹದಾಗರ. ನಮ್ಮ ಭಾರತೀಯರ ಮನವು ಮಹಾಸಾಗರ. ನಮ್ಮ ಭಾರತೀಯರ ಹೃದಯ ಸ್ನೇಹದಾಗರ. ಹೆಮ್ಮೆ ಪಡುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ. ಹೆಮ್ಮೆ ಪಡುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ. ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ.
ವೀರಶೂರ ಯೋಧರು ನಾಡಿಗಾಗಿ ಮಡಿದರು, ಧೈರ್ಯ ಶೌರ್ಯದಿಂದಲೇ ಬದುಕಿ ಅಮರರಾದರು. ವೀರಶೂರ ಯೋಧರು, ವೀರಶೂರ ಯೋಧರು ನಾಡಿಗಾಗಿ ಮಡಿದರು, ಧೈರ್ಯ ಶೌರ್ಯದಿಂದಲೇ ಬದುಕಿ ಅಮರರಾದರು. ಇವರು ಭಾರತಾಂಬೆಯ ಮಡಿಲ ಮಕ್ಕಳು, ಇವರು ಭಾರತಾಂಬೆಯ ಮಡಿಲ ಮಕ್ಕಳು. ನಮ್ಮ ತಾಯಿ ಭಾರತಿ, ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ. ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ಅವಳ ಮನದ ಬನದಲ್ಲಿ ಅರಳಿ ನಿಂತ ಹೂಗಳು, ಅವಳ ಮನದ ಬನದಲ್ಲಿ ಅರಳಿ ನಿಂತ ಹೂಗಳು. ಇಂದು ಒಂದೇ ನಾವುಗಳು, ಎಂದು ನಾವು ಒಂದೇ. ಇಂದು ಒಂದೇ ನಾವುಗಳು, ಎಂದು ಒಂದೇ ನಾವುಗಳು. ನಮ್ಮ ದೇಶ ಭಾರತ, ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಮ್ಮ ತಾಯಿ ಭಾರತಿ, ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ. ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ. ನಾವು ಭಾರತೀಯರು, ನಾವು ಬಂಧು ಬಾಂಧವರು, ನಮ್ಮ ತಾಯಿ ಭಾರತಿ.